C times ನ್ಯೂಸ್ಗೆ ಸ್ವಾಗತ. ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿದ ಇಂದಿರಾಗಾಂಧಿ ಹಾಗೂ ಸೈನಿಕರ ನೆನಪಿನಲ್ಲಿ ಕೋಲಾರ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ರಕ್ತದಾನ ಶಿಬಿರ. ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಗೌಡರವರ ಆದೇಶದಂತೆ ಗುರುವಾರ ಕೋಲಾರ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾಧ್ಯಕ್ಷ ಸೈಯದ್ ಅಫ್ರೀದ್ ಹಾಗೂ ಎಲ್ಲ ಉಪಾಧ್ಯಕ್ಷರ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆದಿದೆ ಹಾಗೂ ಯುವ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳು ಸಹಕಾರ ನೀಡಿದ್ದಾರೆ. ನಮ್ಮ ರಾಜ್ಯದ ಯಶಸ್ವಿ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪ ಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಒಳ್ಳೆ ಆರೋಗ್ಯ ನೀಡಲಿ. ಜೂನ್ ಹತ್ತರಂದು ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ನಗರದ ರಂಗಮಂದಿರದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ಹರೀಶ್ ಹೇಳಿದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಲಾರೆನ್ಸ್, ನಗರ ಅಧ್ಯಕ್ಷ ಧನುಷ್, ಬೂದಿಕೋಟೆ ಅಧ್ಯಕ್ಷ ಪ್ರಮೋದ್, ಬೂದಿಕೋಟೆ ಉಪಾಧ್ಯಕ್ಷ ರಾಘವೇಂದ್ರ, ನಗರ ಬ್ಲಾಕ್ ಉಪಾಧ್ಯಕ್ಷ ಬುರ್ಹಾನ್ ಉಪಸ್ಥಿತರಿದ್ದರು.
ನಾನು Harish Viji, Kolar district vice president. ಏನು ಇವತ್ತು ಒಂದು ವಿಶೇಷವಾದ ಬ್ಲಡ್ ಡೊನೇಟನ್ನು ಮಾಡಿದ್ದೀವಿ. ಹಾಗೂ ಈ ಯಾರಿಂದ ಈ ಬ್ಲಡ್ ಡೊನೇಟನ್ನು ಮಾಡಿದ್ದೀವಿ ಅಂದರೆ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಮಂಜುನಾಥ್ ಗೌಡ ಕಡೆಯಿಂದ ನೇತೃತ್ವದಲ್ಲಿ ಹಾಗೂ ನಮ್ಮ ಸುನಿಲ್ ನಂಜೇಗೌಡ ಅವ್ರ ಕಡೆಯಿಂದ ನೇತೃತ್ವದಲ್ಲಿ ಇವು ಎಲ್ಲರಿಗೂ ನಮ್ಮ ಬಂಗಾರಪೇಟೆ ತಾಲೂಕಿಂದ ಒಂದು ಹತ್ತು ಜನ ಬಂದು ಈ ಬ್ಲಡ್ಡನ್ನು ಡೊನೇಟ್ ಮಾಡಿದ್ದೀವಿ. ಇವು ಈ ಪ್ರ- ಹತ್ತು ಜನ ಸಹಕರಣೆ ಮಾಡಿದವರು ನಮ್ಮ ಬಂಗಾರಪೇಟೆ ಅಸೆಂಬ್ಲಿ ಪ್ರೆಸಿಡೆಂಟ್ ಲಾರೆನ್ಸ್ ಅವರು ಹಾಗೂ ನಮ್ಮ ಬಂಗಾರಪೇಟೆ ಟೌನ್ ಪ್ರೆಸಿಡೆಂಟು ಧನುಷ್ ಅವರು ಹಾಗೂ ನಮ್ಮ ಬೂದಿಕೋಟೆ ಆ, ಪ್ರಮೋದ್ ಬ್ಲಾಕ್ ಅಧ್ಯಕ್ಷರು ಅವರು ಮತ್ತು ನಾಗವೇಂದ್ರ ಅವರು ವೈಸ್ ಪ್ರೆಸಿಡೆಂಟ್ ಆಯ್ಕೆ ಆಗಿದ್ದಾರೆ, ಮತ್ತು ಬುರಾನ್ ಅವರು ವೈಸ್ ಪ್ರೆಸಿಡೆಂಟ್ ಆಗಿ ಟೌನ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದಾರೆ. ಇವ್ರಿಗೆಲ್ಲರಿಗೂ ನಾನು ಯೂತ್ ಕಾಂಗ್ರೆಸ್ ಕಡೆಯಿಂದ ವಂದನೆಗಳನ್ನು ತಿಳಿಸ್ಕೊಡ್ತೀನಿ. ಏನು ಇವತ್ತು ವಿಶೇಷವಾದಂಥ ನಮ್ಮ ಡಿ ಕೆ ಸಾಹೇಬ್ರದ್ದು ಹುಟ್ಟುಹಬ್ಬ ಆಚರಿಸಬೇಕು. ಅವ್ರಿಗೆ ನಮ್ಮ ಯೂತ್ ಕಾಂಗ್ರೆಸ್ ಕಡೆಯಿಂದ ಒಂದು ಒಳ್ಳೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೂ ಅವ್ರ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಸರಿ.
ಹಾಗೂ ಮುಂದಿನ ದಿನಗಳಲ್ಲಿ ಬಂಗಾರಪೇಟೆಯಲ್ಲಿ ನಾವೆಲ್ಲರೂ ಒಂದು ಒಂದು ಐದು ಜನ ಪ್ರೆಸಿಡೆಂಟ್ ಇದು ಲೀಡರ್ಗಳಿದ್ದೀವಿ. ಐದು ಜನನೂ ಒಂದು ದಿನ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಬಂಗಾರಪೇಟೆಯಲ್ಲಿ ಒಂದು ಬ್ಲಡ್ ಕ್ಯಾಂಪನ್ನು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮುಂದಿನ ದಿನ ಇನ್ನು ಕೆಲವೇ ಇನ್ನು ದಿವಸಗಳಲ್ಲಿ ಆ ಡೇಟನ್ನು ಫಿಕ್ಸ್ ಮಾಡ್ತೀವಿ. ಆ, ಮತ್ತು ಹಾಗೂ ನಮ್ಮ ಇನ್ನೇನು ಇನ್ನೊಂದು ನಾಲ್ಕೈದು ದಿವಸ ಒಳಗಡೆ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಪರ್ಮಿಷನನ್ನು ಕೇಳಕ್ಕೆ ಹೋಗ್ತೀವಿ. ಹಾಗೂ ಇನ್ನೊಂದು ಏನಂದರೆ ಅಪ್ಪ, ಮತ್ತು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಅವರು ಮತ್ತು ನಮ್ಮ ಸುನೀಲ್ ಅಣ್ಣ ಅವರು ಇನ್ನು ಮುಂದಿನ ದಿನಗಳಲ್ಲಿ ಒಂದು S L C S L C ಮತ್ತು ಹಾಗೂ ನಮ್ಮ ಸೆಕೆಂಡ್ ಇಯರ್ ಅವ್ರಿಗೆ ಒಂದು ಬಹುಮಾನನ ಕೊಡಬೇಕಂತೇಳಿ ಆರಂಭ ಮಾಡ್ತಾವ್ರೆ. ಆ ಬಹುಮಾನನ ಕೊಡೋಕ್ಕೆ ಒಂದು ಇದು ಏನು ಈ ಪ್ರೋಗ್ರಾಮನ್ನ ನಡೆಯ ನಡೆಯಕ್ಕಂಥ ಡೇಟನ್ನು ಇನ್ನು ಮುಂದಿನ ದಿನಗಳಲ್ಲಿ ಫಿಕ್ಸ್ ಮಾಡ್ತಾರೆ. ಇವಾಗ ಎಲ್ಲಿ ಆ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ, ಜೂನು ಹತ್ತನೇ ತಾರೀಕು ರಂಗಮಂದಿರಲ್ಲಿ ಎಸ್ ಎಲ್ ಸಿ ಹಾಗೂ ಸೆಕೆಂಡ್ ಪಿ ಸಿ ಅವರಿಗೆ ಆ ಬಹುಮಾನನ ನೀಡೋದಕ್ಕೆ ಒಂದು ಡೇಟನ್ನು ಫಿಕ್ಸ್ ಮಾಡಿ ಹತ್ತನೇ ತಾರೀಕು ರಂಗಮಂದಿರ.
ಹತ್ತು. P U C. ಹ್ಞೂ, ಅಷ್ಟೇ ಹೇಳಿ.
ನಮಸ್ತೆ ಸರ್.
ಹ್ಞೂ.
ನಾವು ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದೀವಿ. ಇವತ್ತು ಏನು ನಡೀತಾ ಇಲ್ಲಿ ಬ್ಲಡ್ ಕ್ಯಾಂಪ್ ನಡೆದಿದೆ ಕೋಲಾರ ಡಿಸ್ಟಿಕಲ್ಲಿ. ಇಲ್ಲಿ ಬಂದು ನಾನು ಬ್ಲಡ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ನಡೆದಿದೆ ಎಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಬಂಗಾರಪೇಟೆಯಲ್ಲೂ ಮಾಡಬೇಕು ಅಂತ ನಮ್ಮ ತಾಲೂಕು ಪ್ರೆಸಿಡೆಂಟ್ ಆದಂಥ ಲಾರೆನ್ಸ್ ಅಣ್ಣ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತು ಡಿಸ್ಟಿಕ್ ಪ್ರೆ ಉಪಾಧ್ಯಕ್ಷರಾಗಿ ಹರೀಶ್ ಅವರು ಬಂದಿದ್ದಾರೆ.
ಹರೀಶ್.
ನಾವೆಲ್ಲ ಸೇರಿ ಬಂಗಾರಪೇಟೆ ತಾಲೂಕಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
Thank you sir.